ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bigg Boss ಮನೆಯೊಳಗೆ ಈ ವಾರ ಕೊನೆಯ ಉತ್ತಮ ಹಾಗೆ ಕಳಪೆ ಪ್ರಕ್ರಿಯೆ ನಡೆಯುತ್ತೆ. ಅಂಡ್ ಈ ಒಂದು ಪ್ರಕ್ರಿಯೆನ ಈ ವಾರ ತುಂಬಾ ಡಿಫ್ರೆಂಟ್ ಆಗಿ ನಡೆಸ್ತಿದ್ದಾರೆ. ಪ್ರತಿ ವಾರ ಕಂಟೆಸ್ಟೆಂಟ್ಗಳೇ ಉತ್ತಮ ಯಾರು, ಕಳಪೆ ಯಾರು ಅನ್ನೋದನ್ನ ಸೆಲೆಕ್ಟ್ ಮಾಡ್ತಿದ್ರು. ಬಟ್ ಈ ವಾರ ಮನೇಲಿರುವಂತಹ ಕಂಟೆಸ್ಟೆಂಟ್ಗಳು ಇದನ್ನ ಸೆಲೆಕ್ಟ್ ಮಾಡ್ತಿಲ್ಲ. ಸೊ ಯಾರಿಗೆ ಉತ್ತಮ ಬರ್ಬೋದು ಅಂತ ನೋಡೋದಾದ್ರೆ, ಮೋಕ್ಷಿತ್ ಅವರು ಆಟಗಳನ್ನ ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ರು. ಈ ವಾರ ಪೂರ್ತಿ ಟಾಸ್ಕ್ ಬೇಸಿಸೇ ಇತ್ತು ಒಂದು ವಾರ. ಸೊ ಈ ವಾರ ಎಲ್ಲ ಕಂಪ್ಲೀಟ್ ಟಾಸ್ಕ್ ರಿಲೇಟೆಡ್ ಇದ್ದಿದ್ರಿಂದ, ಸೊ ಟಾಸ್ಕ್ಗಳು ಯಾರು ಚೆನ್ನಾಗಿ ಆಡಿದ್ದಾರೆ ಅನ್ನೋದ್ರ ಮೇಲೆ ಉತ್ತಮ ಕಳಪೆ ಡಿಸೈಡ್ ಆಗುತ್ತೆ. ಆ ಒಂದು ಉತ್ತಮ ಕಳಪೆ ಡಿಸೈಡ್ ಆಗುವ ಪ್ರಕ್ರಿಯೆಯಲ್ಲಿ ಮೋಕ್ಷಿತ್ ಅವರು ಉತ್ತಮ ಸ್ಥಾನದಲ್ಲಿ ಇರ್ತಾರೆ. ಯಾಕೆ ಅಂದ್ರೆ ಇಷ್ಟು ವಾರಗಳ ಕಾಲ ಅವರು ಟಾಸ್ಕ್ ಆಡ್ತಿಲ್ಲ, ಟಾಸ್ಕ್ ಆಡ್ತಿಲ್ಲ ಅಂತ ಹೇಳಿ ನಾಮಿನೇಟ್ ಮಾಡ್ತಿದ್ರು. ಎಲ್ಲದಕ್ಕೂ ಸ್ವಲ್ಪ ಹಿಂದೆ ಜರಿತಾರೆ ಅಂತ ಹೇಳಿ ನಾಮಿನೇಟ್ ಮಾಡ್ತಿದ್ರು. ಬಟ್ ಈ ವಾರ ತುಂಬಾ ಚೆನ್ನಾಗಿ ಟಾಸ್ಕ್ಗಳನ್ನ ಆಡಿ ಅತಿ ಹೆಚ್ಚು ಪಾಯಿಂಟ್ಸ್ಗಳನ್ನ ಪಡೆದುಕೊಂಡಿದ್ರು ಅವರು. ಅಂಡ್ ಮೋಕ್ಷಿತಾ ಅವ್ರ ಜೊತೆ ಭವ್ಯಗೌಡ ಅವರು ಸಹ ಪಾಯಿಂಟ್ಸ್ಗಳನ್ನ ಪಡೆದುಕೊಂಡಿದ್ರು. ಬಟ್ ಅವರ ಹೆಸರು ಕನ್ಸಿಡರ್ ಆಗಲ್ಲ ಅನ್ಸುತ್ತೆ. ಯಾಕೆ ಅಂದ್ರೆ ಭವ್ಯಗೌಡ ಅವರು ಮೊದಲಿಂದನೂ ಟಾಸ್ಕ್ ಚೆನ್ನಾಗಿ ಆಡ್ತಾರೆ ಅನ್ನೋದು ಎಲ್ಲರ ಮೈಂಡಲ್ಲೂ ಕುತ್ಕೊಂಡ್ಬಿಟ್ಟಿದೆ. ಸೊ ಅವರು ಚೆನ್ನಾಗಿ ಆಡ್ತಾರೆ ಅನ್ನೋದು ತುಂಬಾ ವಾವ್ ಅನ್ಸುವಂತಹ ಫ್ಯಾಕ್ಟರ್ ಅಥವಾ ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಅಂತೂ ಅಲ್ಲ. ಸೊ ಮೋಕ್ಷಿತಾ ಅವರು ಈ ರೀತಿ ಟಾಸ್ಕ್ಗಳನ್ನ ಆಡಿರೋದು ಅದೊಂಥರ ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಆಗಿರುತ್ತೆ. ಸೊ ಈ ಒಂದು ಕಾರಣಕ್ಕೆ ಎಲ್ಲರ ತಲೆನಲ್ಲೂ ಮೋಕ್ಷಿತಾ ಅವ್ರಿಗೆ ಉತ್ತಮ ಕೊಡಬೇಕು ಅನ್ನೋದಂತೂ ಕುತ್ಕೊಂಡಿರುತ್ತೆ. ಆ್ಯಂಡ್ ಇನ್ನು ಕಳಪೆ ಯಾರು ಕೊಡ್ತಾರೆ ಅಂತ ನೋಡೋದಾದ್ರೆ, ಮೋಸ್ಟ್ಲಿ ಧನರಾಜ್ ಅವ್ರಿಗೆ ಕೊಡ್ಬೋದು. ಧನರಾಜ್ ಅವರು ಮಾಡ್ಕೊಂಡಂತಹ ಒಂದು ಎಡವಟ್ಟಿಂದ ಟಾಸ್ಕಲ್ಲಿ ಅವ್ರಿಗೆ ಕಳಪೆ ಸಿಗುವಂತಹ ಎಲ್ಲ ಚಾನ್ಸಸ್ ಇದೆ. ಯಾಕೆ ಅಂತಂದ್ರೆ ಧನರಾಜ್ ಅವ್ರು ಮಾಡಿದಂತಹ ರೀತಿಗೆ ಬೇರೆಯವ್ರಿಗೆ ಸಿಗಬೇಕಾಗಿದ್ದಂತಹ ಸಕ್ಸಸ್ ತಪ್ಪೋಯ್ತು. ಲೈಕ್ ಧನರಾಜ್ ಅವರು ಆ ಒಂದು ಆಟದಲ್ಲಿ ವಿನ್ ಆಗಿರ್ಲಿಲ್ಲ ಅಂತಂದಿದ್ರೆ ಭವ್ಯಗೌಡ ಅವ್ರದ್ದು ಹೈಯೆಸ್ಟ್ ಪಾಯಿಂಟ್ಸ್ ಇರ್ತಿತ್ತು. ಸೊ ಅವ್ರಿಗೆ ಚಾನ್ಸ್ ಸಿಗ್ತಿತ್ತು. ಆ್ಯಂಡ್ ಆ ಒಂದು ಟಾಸ್ಕಲ್ಲಿ ಲೈಕ್ ಧನರಾಜ್ ಅವರು ಮೋಸ ಮಾಡಿದಂತಹ ಟಾಸ್ಕಲ್ಲೂ ಸಹ ತ್ರಿವಿಕ್ರಮ್ ಅವರು ಗೆಲ್ಲುವಂತಹ ಎಲ್ಲ ಚಾನ್ಸಸ್ ಇತ್ತು. ಬಟ್ ಇವರು ಮಿರರ್ನ ನೋಡ್ಕೊಂಡು ಆಡಿದಂತಹ ಒಂದು ಕಾರಣಕ್ಕೆ ಅವರು ಗೆಲ್ಲೋ ಹಾಗಾಯ್ತು. ಆ ಒಂದು ಕಾರಣಕ್ಕೆ ಬೇರೆಯವ್ರಿಗೆ ಸಿಗಬೇಕಾಗಿದ್ದಂತಹ ಸಕ್ಸಸ್, ಬೇರೆಯವ್ರಿಗೆ ಸಿಗಬೇಕಾಗಿದ್ದಂತಹ ವಿನ್ನಿಂಗ್ ಚಾನ್ಸು, ವಿನ್ನಿಂಗ್ ಮೂಮೆಂಟ್ ಎಲ್ಲ ಮಿಸ್ ಆಗ್ತಾ ಹೋಯಿತು. ಸೊ ಈ ಒಂದು ಕಾರಣಕ್ಕೆ ಈ ಒಂದು ಪಾಯಿಂಟ್ಸ್ಗಳನ್ನ ತಲೆಯಲ್ಲಿ ಇಟ್ಕೊಂಡು ಧನರಾಜ್ ಅವ್ರಿಗೆ ಕಳಪೆ ಕೊಡುವಂತಹ ಎಲ್ಲ ಚಾನ್ಸಸ್ ಇದೆ. ನಾನು ಆಗಲೇ ಹೇಳ್ದಂಗೆ ಈ ವಾರ ಉತ್ತಮ ಆ್ಯಂಡ್ ಕಳಪೆನ ತುಂಬ ಸ್ಪೆಷಲ್ ಆಗಿ ನಡೆಸ್ತಿದ್ದಾರೆ. ಕಂಟೆಸ್ಟೆಂಟ್ಗಳೇ ಡಿಸೈಡ್ ಮಾಡಿದರೆ ಮೋಕ್ಷಿತಾ ಅಥವಾ ಧನರಾಜ್ ಅವರು 100% ಆಗ್ತಿದ್ರು. ಬಟ್ ಕಂಟೆಸ್ಟೆಂಟ್ಗಳು ಡಿಸೈಡ್ ಮಾಡಿಲ್ಲ ಈ ವಾರದ ಕಳಪೆ ಹಾಗೆ ಉತ್ತಮನ. ಎಸ್, ನಾನು ಆಗಲೇ ಹೇಳ್ದಂಗೆ ಉತ್ತಮ ಆ್ಯಂಡ್ ಕಳಪೆ ಡಿಸೈಡ್ ಮಾಡೋದ್ರಲ್ಲಿ ಒಂಥರ ಸ್ಪೆಷಲ್ ಟಾಸ್ಕ್ನ ಇಟ್ಟಿದ್ದಾರೆ. ಈ ಬಾರಿ ಮನೆಗೆ ಎಕ್ಸ್ ಕಂಟೆಸ್ಟೆಂಟ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಆ ಎಕ್ಸ್ ಕಂಟೆಸ್ಟೆಂಟ್ಗಳು ಕಳಪೆ ಯಾರು ಆ್ಯಂಡ್ ಉತ್ತಮ ಯಾರು ಅದನ್ನು ಸೆಲೆಕ್ಟ್ ಮಾಡಬೇಕು. ಆ್ಯಂಡ್ ಅವರು ಸೆಲೆಕ್ಟ್ ಮಾಡೋದು ಈ ಒಂದು ವಾರನ ಕನ್ಸಿಡರ್ ಮಾಡಿ ಸೆಲೆಕ್ಟ್ ಮಾಡೋ ಹಾಗಿಲ್ಲ. ಅವರು ಬಿಗ್ ಬಾಸ್ ಸೀಸನ್ಗೆ ಎಂಟ್ರಿ ಕೊಟ್ಟಾಗ್ಲಿಂದ, ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಸೀಸನ್ ಮನೆ ಒಳಗಡೆ ಬಂದಾಗ್ಲಿಂದ ಇವತ್ತಿನವರೆಗೂ ಅವ್ರು ಆಡಿರುವಂತಹ ರೀತಿ, ಆಟಗಳಲ್ಲಿ ಆಡಿರುವಂತಹ ರೀತಿ ಆ್ಯಂಡ್ ಮನೆಯಲ್ಲಿ ನಡ್ಕೊಂಡಿರುವಂತಹ ರೀತಿ ಎಲ್ಲವನ್ನು ಸಹ ಕನ್ಸಿಡರ್ ಮಾಡಿ ಯಾರಿಗೆ ಉತ್ತಮ ಕೊಡಬೇಕು ಅವ್ರಿಗೆ ರೆಡ್ ಹಾರ್ಟ್ ಅನ್ನು ಕೊಡಬೇಕಾಗುತ್ತೆ. ಯಾರು ಕಳಪೆನೋ ಅವ್ರಿಗೆ ಬ್ಲ್ಯಾಕ್ hearts ಅನ್ನು ಕೊಡಬೇಕಾಗುತ್ತೆ. ಆ ಬ್ಲ್ಯಾಕ್ ಹಾರ್ಟ್ ಸುತ್ತಲೂ ಸಹ ಒಂಥರ ಮುಳ್ಳಿನ ತಂತಿಗಳಿದ್ದಾಗಿರುತ್ತೆ. ಈ ಒಂದು ಆಟನ ಕಳಪೆ ಕಂಟೆಸ್ಟೆಂಟ್ಗೆ ಕೊಡಬೇಕಾಗುತ್ತೆ. ಸೊ ಈ ಪ್ರಕ್ರಿಯೆನ ಎಕ್ಸ್ ಕಂಟೆಸ್ಟೆಂಟ್ಗಳು ಮಾಡಬೇಕು. ಈ ಒಂದು ಪ್ರಕ್ರಿಯೆಯಲ್ಲಿ ತ್ರಿವಿಕ್ರಮ್ ಹಾಗೆ ಹನುಮಂತು ಅವ್ರಿಗೆ ಸಾಕಷ್ಟು ರೆಡ್ ಹಾರ್ಟ್ಗಳು ಬಂದಿದೆ. ಸೊ ಅವರು ಉತ್ತಮ ಆಗುವ ಚಾನ್ಸಸ್ ಇದೆ. ಅಂಡ್ ಸಾಕಷ್ಟು ಬ್ಲ್ಯಾಕ್ hearts ugrammanju ಅವರಿಗೆ ಬಂದಿದೆ. ಅವರು ಕಳಪೆ ಆಗುವಂತಹ ಎಲ್ಲ ಚಾನ್ಸಸ್ ಇದೆ. ಸೊ ನಿಮ್ಮ ಪ್ರಕಾರ ತ್ರಿವಿಕ್ರಮ್ ಅಥವಾ ಹನುಮಂತು ಇವರಿಬ್ಬರಲ್ಲಿ ಯಾರಿಗೆ ಉತ್ತಮ ಜಾಸ್ತಿ ಸಿಕ್ಕಿ ಬಿಗ್ ಬಾಸ್ ಸೀಸನ್ 11 ರ ಕೊನೆಯ ಉತ್ತಮ ಯಾರಾಗ್ತಾರೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thank you so much. Love you, bye bye.